ಶ್ರೀ raghavendra swamyಯ ಮುನ್ನೂರ ಐವತ್ಮೂರು ವರ್ಷಗಳ ಆರಾಧನೆಯನ್ನ ಮುಗಿಸ್ಕೊಂಡು ವಾಪಸ್ ಬರುವಾಗ ನಮಗೆ ಟ್ರೈನಿನಲ್ಲಿ ಆದ ಪರಿಸ್ಥಿತಿ ಯಾರಿಗೂ ಕೂಡ ಬರಬಾರ್ದು. ಯಾಕಪ್ಪ ಅಂತ ಅಂದ್ರೆ ನಾವು mantralayದಿಂದ ಬೆಂಗಳೂರಿಗೆ ವಾಪಸ್ ಬರುವಾಗ ನಮಗೆ ರೈಲಿನಲ್ಲಿ ಬಹಳಷ್ಟು ತೊಂದರೆ ಆಗಿದೆ. ಯಾಕಪ್ಪ ಅಂತ ಅಂದ್ರೆ ನಿಂತ್ಕೊಳ್ಳೋಕ್ಕೂ ಕೂಡ ಸ್ಪೇಸ್ ಇಲ್ಲದೆ ಪರದಾಡಿದ್ದೇವೆ. ಅಟ್ಲೀಸ್ಟ್ ನಿಂತ್ಕೊಂಡಾದ್ರೂ ಹೋಗೋಣ ಅಂತಂದ್ರೆ ನಿಂತ್ಕೊಳ್ಳೋಕ್ಕೂ ಕೂಡ ಪರಿಸ್ಥಿತಿ ತುಂಬಾನೇ ಕಷ್ಟವಾಗಿತ್ತು. ಇದು ಈ ದಿನದ ಒಂದು ಪ್ರಾಬ್ಲಮ್ ಅಲ್ಲ, ಪ್ರತಿದಿನ ಇಲ್ಲಿ ಏನು ಓಡಾಡ್ತಾವಲ್ಲ ಟ್ರೈನ್ಗಳು, ಎಲ್ಲ ಟ್ರೈನ್ಗಳು ಕೂಡ ಇದೇ ಪರಿಸ್ಥಿತಿ ಆಗಿರುತ್ತೆ. ಯಾಕಪ್ಪ ಅಂತ ಅಂದ್ರೆ ಬೀದರು, ಗುಲ್ಬರ್ಗ ಈ ತರ ಈ ತರ ಒಂದು ಪ್ಲೇಸ್ಗಳಿಗೆ ಬೆಂಗಳೂರಲ್ಲಿ ಕೆಲಸ ಮಾಡಿಕೊಂಡು ವಾಪಸ್ ಹೋಗೋರು, ತಿರ್ಗಾ ವಾಪಸ್ ಬರೋರು ತುಂಬಾ ಜನ ಇದ್ದಾರೆ. ಅದಕ್ಕೋಸ್ಕರ ನಾನು ರೈಲ್ವೆ ಡಿಪಾರ್ಟ್ಮೆಂಟ್ ಕೇಳ್ಕೊಳ್ಳೋದಂದ್ರೆ, ದಯವಿಟ್ಟು ನೀವು ಒಂದಷ್ಟು ರೈಲ್ಗಳನ್ನ ಈ ರೂಟ್ಗೆ ಇನ್ನಷ್ಟು ಹಾಕಿ ಅಂತ ಕೇಳ್ಕೊಂತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದೆ ತಪ್ಪದೆ ಈ ವಿಡಿಯೋವನ್ನ ಲೈಕ್ ಮಾಡಿ, ಈ ವಿಡಿಯೋವನ್ನ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ತಲುಪಿಸಿ.